ಯಾರು ಯುದ್ಧಕ್ಕೆ ಬಂದ ದೇವತೆಗಳು ಮತ್ತು ರಾಕ್ಷಸರನ್ನೂ ಗೆಲ್ಲಬಲ್ಲನೋ ಅವನ ಜೊತೆಗೆ ನಾನಿವತ್ತು ಯುದ್ಧ ಮಾಡ್ತಾ ಇರೋದು ಅಂತ ಹೇಳ್ತಾನೆ. ತೇನಾದ್ಯಮೇ ಪಶ್ಯ ಯುದ್ಧಂ ಸುಘೋರಂ, ಅಂಥವನ ಜೊತೆಗೆ ಇವತ್ತು ನಾನು ಮಾಡೋ ಯುದ್ಧ ಹೇಗಿರುತ್ತೆ ಅನ್ನೋದನ್ನು ನೋಡು ನೀನು ಅಂತ ಹೇಳ್ತಾನೆ. ನಾನಿವತ್ತು ನೀನು ಏನು ಬೇಕಿದ್ರೂ ಹೇಳ್ಕೊ, ನಾನು ಯುದ್ಧ ಮಾಡಿಯೇ ಮಾಡ್ತೀನಿ, ಅದಕ್ಕೆ ಒಂದಲ್ಲ ನನಗೆ ಹಲವು ಕಾರಣ ಇದೆ ಇವತ್ತು ಯುದ್ಧ ಮಾಡೋದಕ್ಕೆ ಅಂತ ಹೇಳ್ತಾನೆ. ನಿನ್ನ ರಥದ ಚಕ್ರಗಳು ನೆಲದಲ್ಲಿ ಹೂಳಲಿ, ನೆಲದಲ್ಲಿ ಇಳಿದು ಹೋಗಲಿ ಅಂತ ಬ್ರಾಹ್ಮಣ ಕೊಟ್ಟ ಶಾಪ ಇದೆ. ಅಲ್ಲಿ ನೋಡಿ, ಶಬ್ದವೇದಿ ಅಂತ ಒಂದು ವಿದ್ಯೆ ಮೂರು ಜನಕ್ಕೆ ಗೊತ್ತಿದೆ ಅಂತ ನಮಗೆ ಇದರಲ್ಲಿ ಬರುತ್ತೆ, ಉಳಿದವರಿಗೂ ಗೊತ್ತಿರ್ಬೋದು. ಒಬ್ಬ ದಶರಥ, ಒಬ್ಬ ಏಕಲವ್ಯ, ಒಬ್ಬ ಕರ್ಣ. ಹೊರ ಜಗತ್ತಲ್ಲಿ ಕರ್ಣನ ಬಗ್ಗೆ ಯಾವುದಕ್ಕೆ ಅನುಮಾನ ಪಡ್ತಾ ಇದ್ದಾರೆ ಅಂದರೆ ಕುಂತಿ ನೀರಲ್ಲಿ ಬಿಟ್ಬಿಟ್ಲು, ಅನಾಥನಾಗಿ ಬೆಳೆದ ಅಂತ. ಅದಲ್ಲ, ಯಾಕೆಂದ್ರೆ ಅವನಿಗೆ ವಯೋವೃದ್ಧನಾಗುವವರೆಗೆ ಅದು ಗೊತ್ತೇ ಇಲ್ಲ, ಅದು ಸಮಸ್ಯೆ ಆಗಿಲ್ಲ. ಅವನನ್ನೊಬ್ಬ ಸೂತ ಸಾಕದ, ಅದು ಸಮಸ್ಯೆ ಆಗಿಲ್ಲ. ಬ್ರಾಹ್ಮಣನದ್ದು ಅಂತಂದಾಗ ಅದು ಅವಿವೇಕ. ಅದು ಈಗ ಶಬ್ದವೇದಿಯಲ್ಲಿ ಹೊಡೆಯುವಾಗ ಆ ಪ್ರಾಣಿಯ ಧ್ವನಿ ಯಾವುದು ಅಂತ ಗುರುತಿಸೋಕೆ ಬರಬೇಕು ಅನ್ನೋದು ಮೊದಲನೇ ನಿಯಮ ಅಲ್ವಾ? ಶಬ್ದವೇದಿಯಿಂದ ಹೊಡಿಬೋದು ಶಬ್ದಕ್ಕೆ ಅಂತಂದರೆ ಶಬ್ದ ಯಾರಿದ್ದು ಅಂತ ಗುರುತಿಸೋಕೆ ಬರಬೇಕು ಅನ್ನೋದು ಮೊದಲು. ಇಂದ್ರ ಬಂದು ಇದನ್ನು ಕೇಳುವಾಗ, ಯಾವುದನ್ನು, ಕರ್ಣಕುಂಡಲಗಳನ್ನು ಕೇಳುವಾಗ, ಕವಚಕುಂಡಲಗಳನ್ನು ಕೇಳುವಾಗ ಸೂರ್ಯ ಹೇಳಿದ್ದ ಬರ್ತಾನೆ ಇಂದ್ರ, ಕೊಡಬೇಡ ಅಂತ. ಅಲ್ಲಿ ದಾನಶೀಲತೆ ಅನ್ನುವ ಅವನ ಆಚಾರ ಇದೆಯಲ್ಲ, ಅದು ತೊಂದರೆ ಕೊಡ್ತು. ಆಚರಣೆ ಇಲ್ಲ, ನಾನು ಯಾರು ಏನು ಕೇಳಿದರೂ ಕೊಡ್ತೀನಿ ಅಂತ ಇತ್ತಲ್ಲ, ಅದು ತೊಂದರೆ ಕೊಡ್ತು.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಸಂದರ್ಶನ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ನಾ ನಾಲ್ಕುನೂರ ತೊಂಬತ್ತೊಂಬತ್ತನೇ ಎಪಿಸೋಡನ್ನು ಮುಗಿಸಿ ಐದುನೂರನೇ ಎಪಿಸೋಡಲ್ಲಿ ನಾವು ಸುಮಾರು ಪ್ರಶ್ನೆಗಳನ್ನ ತೆಗೆದುಕೊಂಡು ಮತ್ತೆ ಈಗ ಐದುನೂರ ಒಂದನೇ ಎಪಿಸೋಡ್ಗೆ ನಾವು ಕಾಲಿಟ್ಟಿದ್ದೀವಿ. ಐದುನೂರನೇ ಸೀಮೋಲ್ಲಂಘನವನ್ನು ನಾವು ಮಾಡಿದ್ದೀವಿ. <laughs> ವಿಜಯದಶಮಿ ಸಂದರ್ಭದಲ್ಲಿ ನಮ್ಮದು ಕೂಡ ಸೀಮೋಲ್ಲಂಘನ ಆಗಿದೆ. ಸೊ ಎಂದೂ ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂಥೇಳಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಬಗ್ಗೆ ಮಾತಾಡೋದಾದರೆ ನಿಮಗೆ ನೆನಪಿರಬಹುದು, ನೆನಪಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ ನಾಲ್ಕುನೂರ ತೊಂಬತ್ತೊಂಬತ್ತನೇ ಎಪಿಸೋಡನ್ನು. ಶಲ್ಯ ಮತ್ತು ಕರ್ಣರ ಮಧ್ಯದ ಸಂವಾದವನ್ನು ನೋಡ್ತಾ ಇದ್ವಿ. ಶಲ್ಯ ತನ್ನ ಒಂದು ಗುರಿ ಅಂದರೆ ಕರ್ಣನ ತೇಜೋವಧೆ ಮಾಡಬೇಕು, ಆತನನ್ನು ಕುಗ್ಗಿಸ್ಬೇಕು ಅಂತ ಏನು ಮತ್ತು ಆತನ ಕೆರಳಿಸ್ಬೇಕಂತ ಏನು ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದ, ಅದೆಲ್ಲವೂ ಕೂಡ ಆಲ್ಮೋಸ್ಟ್ ಆ ಒಂದು ಗುರಿ ರೀಚ್ ಆಗಿದೆ. ಮತ್ತು ಕೊನೆಯದಾಗಿ ಶಲ್ಯ ಹೇಳ ಶಲ್ಯ ಹೇಳೋದೇನೆಂದರೆ, ಕರ್ಣ ಮತ್ತು ಕೃಷ್ಣನ ಬಗ್ಗೆ ನಿಮ್ಗೆ ಗೊತ್ತು ನಿನಗೆ ಗೊತ್ತಿಲ್ಲ, ಅವರು ನರನಾರಾಯಣರು, ಸೊ ನಿನಗೆ ಹೇಗೆ ಎದುರ್ಸೋಕ್ಕೆ ಸಾಧ್ಯ ಆಗುತ್ತೆ, ಈ ಥರದ್ದೆಲ್ಲ ಮಾತನ್ನು ಹೇಳಿದ್ದನ್ನು ನಾವು ಕಳೆದ ಎಪಿಸೋಡಲ್ಲಿ ನೋಡಿದ್ವಿ ಸರ್.
ಅವನ ಮಾತಿಗೆ ಕರ್ಣ ಉತ್ತರ ಕೊಡ್ತಾನೆ, ಶಲ್ಯನ ಮಾತಿಗೆ. ಇದೆಲ್ಲ ನನಗೆ ಗೊತ್ತಿದೆ ಅಂತ. ಉವಾಚ ಶಲ್ಯಂ ವಿದಿತಂ ಮಮೈತದ್ ಯಥಾವಿಧಾ ವರ್ಜುನ ವಾಸುದೇವವು ಅರ್ಜುನ ಮತ್ತು ಕೃಷ್ಣ ಇಬ್ಬರು ಹೇಗಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ನನಗೆ ಅದು ನೇರವಾಗಿ ಪರಿಚಯ ಇದೆ. ವಾಸ್ತವವಾಗಿ ನಿನಗೆ ನೇರವಾಗಿ ಪರಿ ಪರಿ ಪರಿಚಯ ಇಲ್ಲ ಅಂತ ಹೇಳ್ತಾರೆ. ಅಹಂ ವಿಜಾನಾಮಿ ಯಥಾವದದ್ಯ ಪರೋಕ್ಷಭೂತಂ ತವ ತತ್ತು ಶಲ್ಯ. ನೀನು ಅವ್ರು ಹಿಂಗಿದ್ದಾರೆ ಅಂತ ಕೇಳಿ ಮಾತಾಡೋದು ನನಗದು ನೇರ ಅನುಭವ ಅಂತ ಹೇಳ್ತಾನೆ. ಯಾಕೆಂದರೆ ಅರ್ಜುನ ಅವನು ಒಟ್ಟಿಗೆ ಗುರುಕುಲದಲ್ಲಿ ಬೆಳೆದವರು, ಇನ್ನೊಂದು ಎಲ್ಲ, ಹಾಗಾಗಿ ತನಗೆ ಗೊತ್ತಿದ್ದಷ್ಟು ನಿನಗೆ ಗೊತ್ತಿರೋಲ್ಲ ಅಂತ.
ಹೌದಲ್ವಾ? ಕರೆಕ್ಟ್.
ಶೌರೇ ರಥಂ ವಾಹ್ಯತೋರ್ಜುನಸ್ಯ ಬಲಂ ಮಹಾಸ್ತ್ರಾಣಿ ಚ ಪಾಂಡವಸ್ಯ. ಕೃಷ್ಣನಂತ ಕೃಷ್ಣನೇ ಅವನ ಸಾರಥಿಯಾಗಿದ್ದಾನೆ ಮತ್ತು ಅವನಲ್ಲಿ ಅರ್ಜುನನಲ್ಲಿ ಅದ್ಭುತವಾದ ಮಹಾಸ್ತ್ರಗಳಿವೆ ಅನ್ನೋದೆಲ್ಲವೂ ನನಗೆ ಗೊತ್ತಿದೆ. ತೌ ಚಾಪ್ರಧೃಶ್ಯೌ ಶಸ್ತ್ರಭೃತಾಂ ವರಿಷ್ಠೌ, ಅವರು ಶಸ್ತ್ರಧಾರಿಗಳಲ್ಲಿ ಅತ್ಯಂತ ಶ್ರೇಷ್ಠರು ಅನ್ನೋದು ಕೂಡ ನನಗೆ ಗೊತ್ತಿದೆ. ಆದರೆ ನಾನು ಯಾವ ಭಯವೂ ಇಲ್ಲದೆ ಅವ್ರ ಜೊತೆ ಯುದ್ಧ ಮಾಡ್ತೀನಿ. ವ್ಯಪೇತ ಭೀಹಿ ಯೋಧಯಿಷ್ಯಾಮಿ ಅಂತ. ಅಂದರೆ ಇದೆಲ್ಲ ಇದ್ ಇದೇ ಅವರಲ್ಲಿ ಅಂತ ಗೊತ್ತಿದ್ದೇ ಯುದ್ಧ ಮಾಡ್ತಾ ಇರೋದು ಅಂತ. ಯಾಕೆಂದರೆ ಶಲ್ಯ ಬಡಾಯಿ ಕೊಚ್ಕೋಬೇಡ ಅಂದರೆ ನೀನೇನೂ ಅಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡೋದ್ನಲ್ಲ, ಅದಕ್ಕೆ ಅವನು ಹೇಳ್ತಾ ಇರೋದು ನನಗೆ ಗೊತ್ತಿಲ್ಲದೆ ನಾನು ಯುದ್ಧಕ್ಕೆ ಹೋಗ್ತಾ ಇಲ್ಲ, ಅವ್ರು ಯಾರು ಅವರೆಷ್ಟು ಅನ್ನೋದು ಗೊತ್ತಿದೆ, ಹಾಗಂತ ನನಗೆ ಯಾವ ಭಯವೂ ಇಲ್ಲ ಅಂತ. ಆದರೆ ನನಗೆ ಈಗ ನನ್ನನ್ನು ಕಾಡ್ತಾ ಇರೋದು ಅದಲ್ಲ ಅಂತ ಹೇಳ್ತಾನೆ. ನನ್ನ ನನಗೊಂದು ನನಗೊಂದು ಸಂತಾಪ ಆಗ್ತಾ ಇದೆ, ನನಗೊಂದು ತಾಪ ಇದೆ, ಒಂದು ಕುದಿ ಇದೆ. ಅದು ಯಾವುದು ಅಂತ ಅಂದರೆ ಕೃಷ್ಣಾರ್ಜುನರ ಭಯ ಅಲ್ಲ. ನೀನು ಎಷ್ಟೇ ಹೆದರ್ಸೋದಕ್ಕೆ ಬಂದ್ರೂ ಕೃಷ್ಣಾರ್ಜುನರು ಅಷ್ಟು ಅದ್ಭುತವಾದ ಸಾಮರ್ಥ್ಯವಂತರು ಅಂತಲ್ಲ, ನನಗೇನು ಸಮಸ್ಯೆ ಇಲ್ಲ. ಆದರೆ ಸಂತಾಪಯತ್ಯಭ್ಯಧಿಕಂತು ರಾಮಾಚ್ಛಾಪೋದ್ಯಮಾಂ ಬ್ರಾಹ್ಮಣ ಸತ್ತಮಾಚ್ಚ, ಎರಡು ಶಾಪಗಳು ನನ್ನ ಕಾಟ ಕೊಡ್ತಾ ಇದೆ ಅಂತ ಹೇಳ್ತಾನೆ. ಒಂದು ನನ್ನ ಗುರು ಪರಶುರಾಮರದ್ದು, ಇನ್ನೊಂದು ಒಬ್ಬ ಅವನು ಬ್ರಾಹ್ಮಣನದ್ದು. ಎರಡು ಶಾಪಗಳು ನನಗೆ ಕಷ್ಟ ಕೊಡ್ತಾ ಇದೆ, ನನ್ನನ್ನು ಕುದಿಸ್ತಾ ಇದೆ ಅದು ಅಂತ ಹೇಳ್ತಾನೆ. ಹೇಳಿಕೊಂಡು ಆ ಶಾಪಗಳ ಕಥೆಯನ್ನು ಕರ್ಣ ಹೇಳ್ತಾನೆ.
ಓಕೆ
ಹಿಂದೆ ಬಂದಿದೆ, ನಾವು ಇಲ್ಲಿ ಬಂದಿರೋದ್ರಿಂದ ಮತ್ತೆ ಹೇಳೋಣ. ಶಾಪ ಮತ್ತು ವರ ಬಂದಾಗ ನಾವು ತುಂಬ ಹಿಂದೆ ಅದನ್ನು ಮಾತಾಡಿದ್ದೀವಿ. ಆವಾಗ ಅವನು ತನ್ನ ಕಥೆಯನ್ನು ಶಲ್ಯನಿಗೆ ಹೇಳೋದಕ್ಕೆ ಹೋಗ್ತಾನೆ. ನಾನು ಪರಶುರಾಮರ ಬಳಿಗೆ ಹೋಗಿದ್ದೆ, ಯಾಕೆ ಅಂದರೆ ದಿವ್ಯಮಸ್ತ್ರಂ ಚಿಕೀರ್ಷು, ನನಗೆ ದಿವ್ಯಾಸ್ತ್ರಗಳು ಬೇಕಿದ್ದವು, ಅದು ಪಡ್ಕೊಳ್ಳೋಕೆ ಹೋಗಿದ್ದೆ. ಆದರೆ ಅಲ್ಲಿ ಹೋದಾಗ ನಾನು ಬ್ರಾಹ್ಮಣ ಛದ್ಮನಾಹಂ ಅವಾತ್ಸಂ, ಬ್ರಾಹ್ಮಣ ಅಂತ ಬ್ರಾಹ್ಮಣ ವೇಷಧಾರಿಯಾಗಿ ನಾನಲ್ಲಿ ವಾಸ ಮಾಡಿದ್ದೆ.
ಓಕೆ
ಸುಳ್ಳು ಹೇಳ್ಕೊಂಡು ಕರ್ಣ ಇದ್ದ ಅಂತ ಹೇಳ್ತೀವಲ್ಲ, ಸುಳ್ಳು ಹೇಳ್ಕೊಂಡಲ್ಲ, ಅವನು ಬ್ರಾಹ್ಮಣ ವೇಷ ಧರಿಸಿ ಇದ್ದ ಅಂತ ಅಲ್ಲಿ ಅಂತ. ಅದು ಸರಿಯಾಗಿ ನಡೀತಾ ಇತ್ತು. ಆದರೆ ಅದನ್ನು ಬಂದು ಕೆಡಿಸಿದ್ಯಾರು ಅಂದರೆ ಇಂದ್ರ ಅಂತ ಹೇಳ್ತಾನೆ. ತತ್ರಾಪಿ ಮೇ ದೇವರಾಜೇನ ವಿಘ್ನ, ಇಂದ್ರ ಬಂದು ಅದಕ್ಕೆ ತೊಡಕು ತಂದ. ಯಾಕೆ ಅಂದರೆ ಫಲ್ಗುಣಸ್ಯೈವ ಹಿತಾರ್ಥಿನ, ಅರ್ಜುನನಿಗೆ ಹಿತವಾಗಬೇಕು ಅನ್ನುವ ಕಾರಣಕ್ಕಾಗಿ ದೇವರಾಜ ಬಂದು ನನಗೆ ಅಲ್ಲಿ ತೊಡಕುಂಟು ಮಾಡದ ಅಂತ.
ಓಕೆ
ಅವನು ಏನು ಮಾಡ್ದ ಅಂದರೆ, ಅದೇ ಪರಶುರಾಮರು ಒಂದು ತೊಡೆ ಮೇಲೆ ಮಲಗಿರ್ತಾರಲ್ಲ, ಆಗ ಒಂದೊಂದು ಸಣ್ಣ ಕೀಟ ಅವನ ಕಾಲಿಗೆ ಕಚ್ಚತ್ತೆ, ಅದಾದಮೇಲೆ ಬೆಳೀತಾ ಹೋಗುತ್ತಲ್ಲ, ಆ ಕತೆ ಹೇಳ್ತಾನೆ.
ದುಂಬಿ. ಹ್ಞೂ ಹ್ಞೂ
ಅದು ಇಂದ್ರನೇ ಅಂತ, ಕೀಟವಾಗಿ ಬಂದಿದ್ದು ಇಂದ್ರ ಅಂತ. ಕೃತೋ ಅವಭೇದೇನ ಮಮೋರು ಮೇತ್ಯ ಪ್ರವಿಶ್ಯ ಕೀಟಸ್ಯ ತನುಂ ವಿರೂಪ, ಅದೊಂದು ಕೀಟದ ರೂಪ ಮಾಡಿಕೊಂಡು ಅವನು ಬಂದು ನನ್ನ ಕಾಲು ಕಚ್ಚಿದ ಅಂತ. ಅದು ನಾನು ಅವರಿಗೆ ಎಚ್ಚರ ಆಗತ್ತೆ, ಎಚ್ಚರ ಆಗಬಾರದು ಅನ್ನೋದಕ್ಕಾಗಿ ನಾನು ಅದನ್ನು ನೋವು ತಡ್ಕೊಂಡೆ. ಆದರೆ ಅದು ಗೊತ್ತಾಯಿತು ಅಂತ. ಅದು ಗೊತ್ತಾಗತ್ತೆ ಅಂದರೆ ರಕ್ತ ಹರಿಯೋಕೆ ಆರಂಭ ಆಗಿ ಅದು ಅವ್ರ ಕಾಲಿಗೆ ತಾಗತ್ತೆ. ಕಾಲಿಗೆ ತಾಗಿದಾಗ ಅವ್ರಿಗೆ ಎಚ್ಚರ ಆಗುತ್ತೆ. ಎಚ್ಚರಾಗಿ ನೋಡಿದ್ರೆ ಇವು ರಕ್ತ ಹರಿದಿದೆ, ಇವನ ತೊಡೆಯಿಂದ ರಕ್ತ ಹರಿದಿದೆ. ಅಷ್ಟೆಲ್ಲ ರಕ್ತ ಹರಿದಾಗ ಅಂದರೆ ಕೆಲವು ಸಲ ಸಾಮರ್ಥ್ಯ ಮತ್ತು ಸಜ್ಜನಿಕೆಗಳು ವಾಪಸ್ ಹೊಡಿತಾವ.
ಉಲ್ಟಾ ಹೊಡಿತವೆ. ಹ್ಞೂ
ಹಂಗೆ ಹೊಡೆದಿದೆ ಕೃಷ್ಣ ಕರ್ಣನಿಗೆ. ಅಂದರೆ ಗುರುವಿಗೆ ಎಚ್ಚರಾಗಬಾರದು ಅನ್ನುವ ಅವನ ಮನೋಭಾವ ತುಂಬ ಸರಿಯಾದದ್ದು.
ಹೌದು
ಮತ್ತು ಮೈಯನ್ನು ಸ್ವಲ್ಪವೂ ಅಲುಗಾಡಿಸದೆ ಅಷ್ಟು ನೋವಾದಾಗ ಆ ನೋವನ್ನು ತಡೆ ಹಿಡಿದುಕೊಳ್ಳುವ ಸಾಮರ್ಥ್ಯ ಏನು ಸು ಸಾಮಾನ್ಯದ್ದಲ್ಲ ಅದು. ಆದರೆ ಅದೇ ಎರಡು ಅವನಿಗೆ ತೊಂದರೆ ಕೊಡ್ತು. ಅದರಿಂದಾಗಿ ಅವರು ಕೇಳಿದ್ರು, ನೀನು ಬ್ರಾಹ್ಮಣ ಅಲ್ಲ, ಯಾಕೆಂದರೆ ದೇಹದ ಶ್ರಮವನ್ನು ಇಷ್ಟು ತಡೆದು ಹಿಡಿದುಕೊಳ್ಳೋದಕ್ಕೆ ಕ್ಷತ್ರಿಯನಿಗೆ ಮಾತ್ರ ಸಾಧ್ಯ ಅಂತ ಅವರು ಹೇಳೋದು. ಆಗ ನಾನು ಹೇಳಿದೆ, ನಿಜನ ಸೂತೋಹಮಸ್ಮಿ ಇತಿ ಸಮಾಂಶ ಶಾಪ, ನಾನು ಬ್ರಾಹ್ಮಣ ಅಲ್ಲ, ನಾನು ಸೂತ ಅಂತ ಹೇಳಿದೆ. ಆಗ ಅವರು ನನಗೆ ಶಾಪ ಕೊಟ್ಟರು. ಏನಂತ ಅಂತ ಅಂದರೆ, ನಿನಗೆ ಅಂದರೆ ನಿನ್ನ ಮರಣಕಾಲ ಸನ್ನಿಹಿತವಾದಾಗ ಈ ಅಸ್ತ್ರಗಳು ನಿನಗೆ ಗೋಚರವಾಗೋದಿಲ್ಲ ಅಂತ, ನೆನಪಾಗೋದಿಲ್ಲ ಅಂತ. ಈಗ ಅಸ್ತ್ರಗಳು ಒಂದು ಪಡ್ಕೊಳ್ಳ ಪಡ್ಕೊಂಡಿರೋದು, ಅಸ್ತ್ರಗಳು ಅಂದರೆ ಮಂತ್ರಗಳು, ಅದು ನೆನಪಿಗೆ ಬರಬೇಕಲ್ವಾ, ಅದನ್ನು ಮನಸ್ಸಿನಲ್ಲಿ ಇರಬೇಕದು, ಆ ಸಮಯಕ್ಕೆ ಅದನ್ನು ಬಳಸಬೇಕು, ಅದು ಮರ್ತೋಗ್ಬಿಡತ್ತೆ ಅಂತ ವಿಷಯ. ಬಿಲ್ಲು ಬಾಣ ಇರುತ್ತೆ, ಎಲ್ಲವುದೂ ಇರುತ್ತೆ, ಆದರೆ ಪರಶುರಾಮರು ಕೊಟ್ಟ ಅಸ್ತ್ರಗಳು ಉಳ್ಕೊಳ್ಳೋದಿಲ್ಲ ಅಂತ. ಅಲ್ಲೂ ಆ ಶಾಪ ಹೇಗೆ ಕೊಟ್ಟಿದ್ದಾರೆ ಅವರು ಅಂದರೆ, ಇಡೀ ಕರ್ಣನಿಗೆ ಸಮಸ್ಯೆ ಆಗೋ ಥರ ಕೊಟ್ಟಿಲ್ಲ. ಅಂದರೆ ನಾನು ನಿನಗೆ ಉಪದೇಶ ಮಾಡಿದ ಎಲ್ಲ ಅಸ್ತ್ರಗಳು ನಿಷ್ಫಲವಾಗಲಿ ಅಂತ ಶಾಪ ಕೊಟ್ಟಿಲ್ಲ. ಆ ಅಸ್ತ್ರಗಳು ಅವನಿಗೆ ಬಳಕೆಗೆ ಬಂದೇ ಬರುತ್ತೆ, ಸಾವಿನ ಹೊತ್ತಿನಲ್ಲಿ ಮಾತ್ರ ಮರೆಯತ್ತೆ ಅಂತ. ಹಾಗಾಗಿ ಕರ್ಣನಿಗೆ ಆ ಶಾಪ ಏನು ಬಹಳ ದುಷ್ಪರಿಣಾಮವನ್ನು ಬದುಕಿನಲ್ಲಿ ಕೊಟ್ಟಿಲ್ಲ. ಯಾಕೆಂದರೆ ಇದಾಗುವಾಗ ಅವನಿಗೆ ಅಪರವಯಸ್ಕ ಅಲ್ವ ಅವನೀಗ, ತೊಂಬತ್ತು ತೊಂಬತ್ತೈದು ವರ್ಷ ಆಗಿದೆ ಅವನಿಗೆ ಅಂತ. ಇಷ್ಟು ಕಾಲಕ್ಕೆ ಆ ಆ ಅವೆಲ್ಲ ಅಸ್ತ್ರಗಳ ಬಳಕೆಗೆ ಬಂದಿದೆ.
ಸರ್, ಇಲ್ಲಿ ಒಂದು ಡೌಟ್ ಬರ್ತಂದರೆ, ನಿನ್ನ ಸಾವಿನ ಗಳಿಗೆಯಲ್ಲಿ ನಿನಗೆ ಈ ಅಸ್ತ್ರದ ಮಂತ್ರಗಳ ನೆನಪು ಹೋಗಲಿ ಅನ್ನೋದೊಂದು ಶಾಪ ಒಂದಾದರೆ, ಒಂಥರ ಆದರೆ, ಈ ಮಂತ್ರಗಳು ಮರ್ತು ಹೋಗಿರೋದ್ರಿಂದ ನಿಂಗೆ ಸಾವು ಬರುತ್ತೆ ಆ್ಯಕ್ಚುಲಿ. ಅಂದರೆ ಅದು ಒಂದಕ್ಕೊಂದು ಇದು ಅಲ್ವಾ?
ಹಾಂ, ಹೌದು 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 ಹಾಗೇನ ಹಾಗೆ ಹೇಳ್ದಾಗೆ ಹಾಗೆ ಹೇಳ್ದಾಗೆ ಈ ಮಂತ್ರಗಳ ನೆನಪು ಹೋದಾಗ ನಿನಗೆ ಸಾವು ಬರುತ್ತೆ ಅಂತ ಹೇಳಿದಾಗ, ಯಾಕೆಂದರೆ ಅದು ನೆನಪಿದ್ದರೆ ಸಾವು ಬರೋಲ್ಲ, ಹಾಗೇನೆ ಅದು ಅಂತ.
ಹ್ಞೂ, ಅವನಿಗೆ ಸಾವು ಬರೋದು. ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
ಅನ್ಯತ್ರ ಯಸ್ಮಾತ್ ತವ ಮೃತ್ಯುಕಾಲಾತ್, ನಿನ್ನ ಮರಣ ಸಮಯವನ್ನು ಹೊರತುಪಡಿಸಿದ ಹೊತ್ತಿನಲ್ಲಿ ಇದು ನಿನಗೆ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳಿದ್ದಾರೆ ಅವರು ಅಂತ. ಅದು ಒಂದು ನನ್ನ ತಲೆಯಲ್ಲಿ ಓಡ್ತಾ ಇದೆ ಅಂತ ಕರ್ಣ ಹೇಳ್ತಾನೆ. ಅಂದರೆ ಇದು ಮರಣಕಾಲ ಅಂತಲೇ ಅಂತಲ್ಲ ಅವನು ಹೇಳ್ತಾ ಇರೋದು, ಮರಣಕಾಲ ಆದರೂ ಆಗಿರಬಹುದಲ್ಲ, ಯಾಕೆಂದರೆ ಇಲ್ಲಿ ಈಗ ನಿಂತಿರುವ ಯುದ್ಧ ಇದೆಯಲ್ಲ, ಇದು ಅವ್ರಿಗೆ ಗೊತ್ತಿದೆ, ಹಿಂದಿನ ಯಾವುದೋ ಇದಕ್ಕೆ ಹೋಗಿ ಯಾವುದೋ ದಿಗ್ವಿಜಯದ ಯುದ್ಧದ ಹೊತ್ತು ತರಹದ್ದಲ್ಲ ಅಂತ. ಇದು ಅಂದರೆ ಹಾಂ ಆ ತರಹದ ಸವಾಲು ಎಲ್ಲರಿಗೂ ಇದೆ ಅಂತ.
do or die.
ಇಷ್ಟೆಲ್ಲ ಇದ್ದರೂ ಕೂಡ ನಾನೇನು ಭಯಪಟ್ಟೇನು ಹಿಂದಿರೋ ಹಿಂದೆ ನಿಲ್ಲಲ್ಲ ಅಂತ ಹೇಳ್ತಾನೆ. ಕುಂತಿಪುತ್ರಂ ಪ್ರತಿಯೋತ್ಸಾಮಿ ಯುದ್ಧೇ ಜಾಕರ್ಷೀಣ ಮುತ್ತಮಂ ಅದ್ಯಲೋಕೆ ಅಂತ. ನಾನೇನು ಭಯಪಡ ಪಡುವ ವಿಷಯ ಇಲ್ಲ, ಗಾಂಡೀವಧಾರಿಯೊಂದಿಗೆ ನಾನು ಯುದ್ಧ ಮಾಡಿಯೇ ಮಾಡ್ತೀನಿ ಅಂತ. ಇವತ್ತು ನನ್ನ ಯುದ್ಧ ಯಾರ ಜೊತೆಗಿರತ್ತೆ ಅಂತ ಅಂದರೆ, ಯಾರಿಗೆ ಧನುರ್ಧಾರಿಗಳಲ್ಲಿ ಇನ್ನೊಬ್ಬ ಮನುಷ್ಯನೇ ಸಮಾನನಿಲ್ವೋ, ಅಂದರೆ ಸಮಾನನಾದ ಇನ್ನೊಬ್ಬ ಮನುಷ್ಯನೇ ಇಲ್ವೋ, ಯಾರು ಯುದ್ಧಕ್ಕೆ ಬಂದ ದೇವತೆಗಳು ಮತ್ತು ರಾಕ್ಷಸರನ್ನೂ ಗೆಲ್ಲಬಲ್ಲನೋ ಅವನ ಜೊತೆಗೆ ನಾನಿವತ್ತು ಯುದ್ಧ ಮಾಡ್ತಾ ಇರೋದು ಅಂತ ಹೇಳ್ತಾನೆ. ತೇನಾದ್ಯಮೇ ಪಶ್ಯ ಯುದ್ಧಂ ಸುಘೋರಂ, ಅಂಥವನ ಜೊತೆಗೆ ಇವತ್ತು ನಾನು ಮಾಡೋ ಯುದ್ಧ ಹೇಗಿರುತ್ತೆ ಅನ್ನೋದನ್ನು ನೋಡು ನೀನು ಅಂತ ಹೇಳ್ತಾನೆ. ಅಂದರೆ ಆ ಅರ್ಜುನ ಅಂಥವನು, ಅಂಥವನನ್ನು ಎದುರಿಸ್ತೀನಿ ನಾನು, ನನ್ನ ಸಾಮರ್ಥ್ಯ ಏನು ಅಂತ ನೋಡು ಅಂತ. ಅವನು ಅವನ ಬಗ್ಗೆ ಹೇಳ್ತಾನೆ, ಅತಿಮಾನಿ ಪಾಂಡವೋ ಯುದ್ಧ ಕಾಮಃ. ಅಂದರೆ ಅವನು ಅವನಿಗೆ ತನ್ನ ಬಗ್ಗೆ ಅತ್ಯಂತ ಅಭಿಮಾನ ಇದೆ, ಅವನಿಗೆ ಅಹಂಕಾರ ಇದೆ, ಮತ್ತು ಯುದ್ಧಾಪೇಕ್ಷಿ ಅವನು, ಯುದ್ಧಾಕಾಂಕ್ಷಿ. ಅವನಲ್ಲಿ ದಿವ್ಯಾಸ್ತ್ರಗಳಿವೆ, ಮನುಷ್ಯಾತೀತವಾದ ದಿವ್ಯಾಸ್ತ್ರಗಳಿವೆ ಅಂತ, ಮನುಷ್ಯರಲ್ಲಿ ಇಲ್ಲದ ದಿವ್ಯಾಸ್ತ್ರಗಳಿವೆ. ಆದರೆ ಅಂಥ ಅಸ್ತ್ರಗಳನ್ನು ನಾನು ಅಸ್ತ್ರಗಳಿಂದಲೇ ಎದುರಿಸಿ ತೋರಿಸ್ತೇನೆ ಇವತ್ತು. ಮತ್ತು ಶರೋತ್ತಮೈ ಪಾತಯಿಷ್ಯಾಮಿ ಪಾರ್ಥಂ, ನನ್ನ ಬಾಣಗಳಿಂದ ಅರ್ಜುನನ್ನು ನೆಲಕ್ಕೆ ಕೆಡವುತ್ತೇನೆ ಅಂತ. ಇವತ್ತು ನಾನು ಎಂಥವನನ್ನು ಸೋಲಿಸೋದಕ್ಕಿದ್ದೀನಿ ಅಂತ ಅಂದರೆ, ದೇವತೆಗಳೂ ಸೇರಿದಂತೆ ಲೋಕದ ಜೀವಿಗಳನ್ನೆಲ್ಲ ಖಾಂಡವವನ ದಹನದ ಹೊತ್ತಿನಲ್ಲಿ ಒಬ್ಬನೇ ಒಬ್ಬನಾಗಿ ಎದುರಿಸಿದ ಅರ್ಜುನನನ್ನು ನಾನಿವತ್ತು ಎದುರಿಸಿ ಸೋಲಿಸಿ ತೋರಿಸ್ತೀನಿ ಅಂತ ಹೇಳ್ತಾನೆ. ಅಂದರೆ ಈ ಈ ಥರ ತುಂಬ ಮಾತಾಡ್ತಾನೆ ಅವನು. ಈ ಮಾತುಗಳು ಏನು ಅಂತ ಅಂದರೆ, ನಿನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಅಂತ ಶಲ್ಯ ಹೇಳ್ದ್ನಲ್ಲ. ಯಾಕೆಂದರೆ ಇವನು ಮೊದಲೇನು ಹೇಳ್ದ ಅಂದರೆ, ಅವನೇನೂ ಅಲ್ಲ ನನ್ನ ಮುಂದೆ ಅನ್ನೋ ಮಾತು ಹೇಳ್ದ. ಇಂತಿಂಥ ವಿಷಯಗಳಲ್ಲಿ ನಾನು ಅವನಿಗಿಂತ ಮುಂದಿದ್ದೀನಿ ಅಂತ ಸಾಕಷ್ಟು ಸಲ ಹೇಳ್ದ್ನಲ್ಲ ಅರ್ಜುನನಿಗಿಂತ. ಅದಕ್ಕೆ ಶಲ್ಯ ನಕ್ಕು, ಎದುರಿಗಿರೋರು ಯಾರೋ, ಅವ್ರ ಸಾಮರ್ಥ್ಯ ಏನು ಅಂತ ಗೊತ್ತಿಲ್ಲ, ಇಂತಿಂಥ ಯುದ್ಧದಲ್ಲಿ ನೀನೇ ಅವರನ್ನು ಗೆಲ್ಲಿಲ್ಲ ಅಂತೆಲ್ಲ ಹೇಳಿದ್ದಕ್ಕೆ ಪ್ರತಿಯಾಗಿ ಇವನು ಅಷ್ಟೇ ಹೇಳ್ತಾನೆ ಅರ್ಜುನನ ಬಗ್ಗೆನೂ. ಅವನು ಮಾಡಿದ ಕೆಲಸಗಳಿಷ್ಟು, ಅವನ ಅವನ ಹತ್ರ ಇಂಥ ಸಾಮರ್ಥ್ಯ ಇದೆ, ಅಂಥವನನ್ನು ನಾನಿವತ್ತು ಜಯಿಸ್ತೀನಿ ಅಂತಂದರೆ, ಶತ್ರುವಿನ ಸಾಮರ್ಥ್ಯ ಗೊತ್ತಿಲ್ಲದೆ ನಾನು ಮಾತಾಡ್ತಾ ಇಲ್ಲ, ಗೊತ್ತಿದ್ದೇ ಮಾತಾಡ್ತಾ ಇದ್ದೀನಿ ಮತ್ತು ಸೋಲಿಸ್ತೀನಿ ಅಂತ ಅಷ್ಟೇ ಹೇಳಿ ಶಲ್ಯನನ್ನು ಬೈಯೋದಕ್ಕೆ ಆರಂಭ ಮಾಡ್ತಾನೆ. ಮತ್ತೆ ನೀನು ಏನೇನು ಮಾತಾಡಿದೆಯೋ ನನಗೆ ಅಪ್ರಿಯವಾಗುವ ಮಾತನ್ನೆಲ್ಲ ಆಡದೆಲ್ಲ, ಅದು ಪಾಂಡವಾರ್ಥೆ. ನೀನು ಇದು ಅರ್ಜುನನ ಪರವಾಗಿ ನೀನೆಲ್ಲ ಮಾತಾಡ್ತಾ ಇದ್ದಿ, ಮಿತ್ರದ್ರೋಹಿ ನೀನು ಅಂತ ಕರೀತಾನೆ. ಮಿತ್ರದ್ರೋಹಿ ನೀನು. ಸಪ್ತಪದಮ್ಮಿ ಮಿತ್ರಂ, ಏಳು ಹೆಜ್ಜೆ ನಡೆದರೆ ಗೆಳೆತನ ಅಂತ ಒಂದು ಲೆಕ್ಕ. ಏಳು ಹೆಜ್ಜೆ ಒಟ್ಟಿಗೆ ನಡೆದರೆ ಮೈತ್ರಿ ಮೂಡುತ್ತೆ ಅಂತ ಸಪ್ತಪದಂ ಹಿ ಮಿತ್ರಂ ಅಂತ. ಸಪ್ತಪದಿ ಅಂತ ವಿವಾಹದಲ್ಲಿ ಒಂದಿದೆಯಲ್ಲ, ಅದು ಏಳು ಹೆಜ್ಜೆ ನಡೆಸೋದು ಅದಕ್ಕೆ ಅಂತ. ಸಖಾಯ ಸಪ್ತಪದ ಭೂಮ ಅಂತ, ಏಳು ಹೆಜ್ಜೆ ಇಟ್ಟರೆ ಅಲ್ಲಿ ಗೆಳೆತನ ಮೂಡತ್ತೆ ಅಂತ. ಹಾಗಾಗಿ ಸಪ್ತಪದಂ ಹಿ ಸಪ್ತಪದಂ ಮಿತ್ರಂ ಅನ್ನೋದು ಪ್ರಸಿದ್ಧವಾದದ್ದು. ಒಬ್ಬನ ಜೊತೆಗೆ ಏಳು ಹೆಜ್ಜೆ ನಡೆದ್ರೆ ಸಾಕು, ಅವನ ಜೊತೆ ಮೈತ್ರಿ ಬೆಳೆಯುತ್ತೆ ಒಬ್ಬ ವ್ಯಕ್ತಿಯ ಜೊತೆಗೆ ಅಂತ, ಬೆಳಿಬೇಕು ಅಂತ. ಅದಕ್ಕೆ ಅವನು ಹೇಳ್ತಾನೆ, ಏಳು ಹೆಜ್ಜೆ ನಡೆದ್ರೆ ಗೆಳೆತನ ಅಂತೆ, ನೀನು ಇರ್ತಾ ಎಷ್ಟು ದಿನ ಆಯಿತು ನಮ್ಮ ಜೊತೆಗೆ, ನೀನು ನೀನು ಗೆಳೆಯ ಆಗೋಕ್ಕೆ ಸಾಧ್ಯನೇ ಇಲ್ಲ ನಮಗೆ, ನೀನು ಮಿತ್ರದ್ರೋಹಿ ಅಂತ. ದುರ್ಯೋಧನ ನಿನ್ನಂಥವನನ್ನು ನಂಬಿದನಲ್ಲ, ಏನು ಹೇಳಬೇಕು ಇದಕ್ಕೆ ಅಂತ ಮಾತಾಡ್ತಾನೆ ಅವನು. ನಾನಿವತ್ತು ನೀನು ಏನು ಬೇಕಿದ್ರೂ ಹೇಳ್ಕೊ, ನಾನು ಯುದ್ಧ ಮಾಡಿಯೇ ಮಾಡ್ತೀನಿ, ಅದಕ್ಕೆ ಒಂದಲ್ಲ ನನಗೆ ಹಲವು ಕಾರಣ ಇದೆ ಇವತ್ತು ಯುದ್ಧ ಮಾಡೋದಕ್ಕೆ ಅಂತ ಹೇಳ್ತಾನೆ. ಒಂದು ದುರ್ಯೋಧನಾರ್ಥನಂ, ದುರ್ಯೋಧನಾರ್ಥಂ, ದುರ್ಯೋಧನಿಗಾಗಿ ಯುದ್ಧ ಮಾಡ್ತೀನಿ. ಎರಡನೇದು ಇವತ್ತು ಯಾಕೆ ಯುದ್ಧ ಮಾಡ್ತೇನೆ ಅಂದರೆ ತವಚ ಅಪ್ರಿಯಾರ್ಥಂ ಅಂತ, ನಿನಗೆ ಇಷ್ಟವಾಗಲ್ಲ ಅನ್ನೋ ಕಾರಣಕ್ಕಾಗಿ ಯುದ್ಧ ಮಾಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಈ ಯುದ್ಧ ಆಗಬಾರ್ದು ಅಂತಲ್ವ ಅವನು ಹೇಳ್ತಾ ಇರೋದು, ಅವನ ಜೊತೆಗೆ ಯುದ್ಧ ಮಾಡಬೇಡ ಅಂತ, ಮಾಡ್ತೀನಿ ನೋಡ್ಕೊ ಅಂತ. ಅಂದರೆ ಇಲ್ಲಿ ಪಕ್ಕಾ ಶಲ್ಯನ ಕೆಲಸ ಮುಗಿದೋಯ್ತು. ಈಗ ಇವನು ಯುದ್ಧ ಮಾಡಬೇಕಾಗಿರೋದು ಇವನು ದುರ್ಯೋಧನನಿಗಾಗಿ ಇವನು ಯುದ್ಧ ಮಾಡ್ತಾ ಇದ್ದಾನೆ, ಅಥವಾ ಇವನಿಗೆ ಅರ್ಜುನನ್ನು ಸೋಲಿಸಬೇಕು ಅಂತ ಹಠ ಇದೆ, ಅದಕ್ಕಾಗಿ ಯುದ್ಧ ಮಾಡ್ತಾ ಇದ್ದಾನೆ. ಇವನು ಎಲ್ಲಿಂದ ಬಂದ ಮಧ್ಯದಲ್ಲಿ?
ಕರೆಕ್ಟ್,
ಯಾರು? ಶಲ್ಯ. ಅಂದರೆ ಈಗ ನಾನು ಯಾಕೆ ಈ ಕೆಲಸ ಮಾಡ್ತೀನಿ ಅಂತಂದರೆ ನಿನಗೆ ಅದು ಇದು ಮಾಡುತ್ತಲ್ಲ, ಅದಕ್ಕೆ ನಿನಗಿಷ್ಟ ಆಗಲ್ಲ, ಅದು ನಿನಗೆ ಕಿರಿಕಿರಿ ಮಾಡುತ್ತೆ, ಹಂಗಿರುತ್ತಲ್ಲ.
ಇಷ್ಟ ಆಗಲ್ಲ ನಿಂಗೆ, ಅದಕ್ಕೆ.
ಬೇರೆಯವರಿಗೆ ಕಿರಿಕಿರಿ ಆಗಲಿ ಅಂತಲೇ ಒಂದಿಷ್ಟು ಮಾಡ್ತಾ ಹೋಗ್ತೀವಲ್ಲ ನಾವು, ವಾಸ್ತವವಾಗಿ ನಾವು ಕಿರಿಕಿರಿಗೊಂಡಿದ್ದೀವಿ ಅಂತ ಅರ್ಥ.
ಕರೆಕ್ಟ್.
ಇದು ಇವನು ಇವನಿಗೆ ಅದಾಗಿದೆ ಅನ್ನೋದಂತೂ ಸ್ಪಷ್ಟ ಆಗತ್ತೆ. ಯಶೋರ್ಥಮಾತ್ಮಾರ್ಥಮಪೀಶ್ವರಾರ್ಥಂ, ಮತ್ತು ಇದು ಯಶಸ್ಸಿಗಾಗಿ ಯುದ್ಧ ಮಾಡ್ತೀನಿ, ನನಗಾಗಿ ಯುದ್ಧ ಮಾಡ್ತೀನಿ, ಈಶ್ವರಾರ್ಥಂ ಪರಮಾತ್ಮನಿಗಾಗಿ ಯುದ್ಧ ಮಾಡ್ತೀನಿ, ಅಂದರೆ ಕರ್ತವ್ಯ ಅಂತ ಯುದ್ಧ ಮಾಡ್ತೀನಿ. ಬ್ರಹ್ಮಾಸ್ತ್ರಗಳನ್ನು ಪ್ರಯೋಗ ಮಾಡ್ತೀನಿ, ಮಾನುಷಾಸ್ತ್ರಗಳನ್ನು ಪ್ರಯೋಗ ಮಾಡ್ತೀನಿ, ಎಲ್ಲ ಅಸ್ತ್ರಗಳು ನನ್ನಲ್ಲಿವೆ, ನೋಡ್ತಾ ಇರಬಹುದು ನೀನು ಅಂತ. ಆದರೆ ಯಾವ ಕಾರಣಕ್ಕೂ ಹಿಮ್ಮೆಟ್ಟದೆ ನನ್ನಲ್ಲಿರುವ ಎಲ್ಲ ಅಸ್ತ್ರಗಳನ್ನು ಬಳಸಿ ನಾನು ಕೃಷ್ಣಾರ್ಜುನರ ಜೊತೆ ಯುದ್ಧ ಮಾಡ್ತೀನಿ, ಸೋಲಿಸಿಯೇ ಸೋಲಿಸ್ತೀನಿ. ಆದರೆ ಒಂದು ಇದೆ, ಬ್ರಾಹ್ಮಣನ ಶಾಪ ಒಂದಿದೆ ನನಗೆ ಅಂತ. ಏನು ಅಂತ ಅಂದರೆ, ನೀನು ಯುದ್ಧ ಮಾಡುವಾಗ ನಿನ್ನ ಮರಣಾಸನ್ನವಾದ ಹೊತ್ತಿನಲ್ಲಿ ನಿನ್ನ ರಥದ ಚಕ್ರಗಳು ನೆಲದಲ್ಲಿ ಹೂಳಲಿ, ನೆಲದಲ್ಲಿ ಇಳಿದು ಹೋಗಲಿ ಅಂತ ಬ್ರಾಹ್ಮಣ ಕೊಟ್ಟ ಶಾಪ ಇದೆ. ಯುಧ್ಯಮಾನಸ್ಯ ಸಂಗ್ರಾಮೇ ಪ್ರಾಪ್ತಸ್ಯೈಕಾಯನೇ ಭಯಂ ಶುಭ್ರೇತೆ ಪತತಾಂ ಚಕ್ರಂ ಇತಿ ಮೇ ಬ್ರಾಹ್ಮಣೋ ವದತು. ನಿನ್ನ ಚಕ್ರಗಳು ನೆಲದಲ್ಲಿ ಇಳಿದು ಹೋಗಲಿ ಅಂತ ಅವನು ಕೊಟ್ಟ ಶಾಪ ಇದೆಯಲ್ಲ, ಅದು ಫಲಿಸದೇ ಇದ್ದರೆ ಇವತ್ತು ನಾನು ಗೆಲ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ನನಗಿರುವ ಭಯ ಅದರಿದ್ದು ತಸ್ಮಾತ್ ಬಿಬೇಮಿ ಬಲವದ್ ಬ್ರಾಹ್ಮಣ ವ್ಯಾವೃತಾದಹಂ, ಆ ಬ್ರಾಹ್ಮಣನ ಶಾಪಕ್ಕೆ ಹೆದರ್ತಾ ಇದ್ದೀನಿ ನಾನು ಹೊರತು ಕೃಷ್ಣಾರ್ಜುನರಿಗಲ್ಲ ಅಂತ. ಅಂದರೆ ಆರಂಭದಲ್ಲಿ ಹೇಳ್ತಾ ಬಂದಲ್ಲ ಅವನು, ನನಗಿರುವ ಕುದಿ, ನನಗಿರುವ ತಾಪ ಯಾವುದು ಅಂದರೆ ಶಾಪದ್ದೇ ಹೊರತು ಇವರಿಬ್ಬರಿದ್ದಲ್ಲ ಅಂತ. ಅಂದರೆ ಅಲ್ಲಿ ಅವನ ಮಾತೇನು ಅಂದರೆ, ಕೃಷ್ಣಾರ್ಜುನರು ನನಗಿಂತ ಸಮರ್ಥರು, ನನ್ನಿಂದ ಸೋಲಿಸಲಾಗದೇ ಇರುವವರು ಅಂತ ಅಲ್ಲ, ಆದರೆ ನನಗಿರುವ ಕೊರತೆ ಶಾಪದ್ದು ಅಂತ, ನನಗಿರುವ ಕೊರತೆ ಶಾಪದ್ದು ಅಂತ.
ಹ್ಞೂ ಹ್ಞೂ
ದುರ್ಯೋಧನನಿಗೆ ಹೇಳುವಾಗ ಅವನಿಗಿಂತ ನಾನು ಮೇಲು, ಆದರೆ ಅವನಿಗೆ ಸಾರಥಿ ಕೃಷ್ಣ ಇದ್ದಾನೆ, ನನಗೆ ಸಾರಥಿ ಇಲ್ಲ ಅಂತ ಅಲ್ಲಿ ಆವಾಗ ಹೇಳಿದ್ದ ಕರ್ಣ. ಅದಕ್ಕೆ ಶಲ್ಯ ಬಂದು ಕೂತ ಸಾರಥಿಯಾಗಿ. ಆದರೆ ಈಗ ಅವನು ಹೇಳ್ತಾ ಇರೋದೇನೆಂದರೆ ಇನ್ನೂ ಎರಡು ಕೊರತೆ ಇದೆ. ಯಾವುದು ಅಂದರೆ ಶಾಪಗಳು. ಆ ಶಾಪಗಳು ಯಾವಾಗ ಫಲಿಸುತ್ತೆ ಗೊತ್ತಿಲ್ಲ, ಇಲ್ಲಿಯವರೆಗೆ ಫಲಿಸಿಲ್ಲ. ಈಗ ಫಲಿಸಿಬಿಟ್ರೆ ನಾನೇನೋ ಮಾಡೋಕ್ಕಾಗಲ್ಲ. ಅದು ಯಾವಾಗ ಬಂತು ಅಂತ ಹೇಳ್ತಾನೆ. ಒಬ್ಬ ಬ್ರಾಹ್ಮಣ ಇದ್ದ, ನಾನಲ್ಲಿ ಪರಶುರಾಮರಲ್ಲಿದ್ದ ಕಲಿಯುವಾಗ, ತಪಸ್ಸೋ ನಿಧೇಹೇ, ತಪಸ್ಸಿನ ನಿಧಿ ಅವನು, ಹಾಗೆ ಮಹಾತಪಸ್ವಿಯಾಗಿದ್ದ. ಅವನ ಹೋಮಧೇನು, ಹೋಮಕ್ಕಾಗಿ ಗೋವು ಸಾಕ್ತಾ ಇದ್ರು ಅವರು, ಹೋಮ ಮಾಡೋದಕ್ಕೆ, ಅದಕ್ಕೆ ಬೇಕಾದ ಹಾಲಿಗಾಗಿ. ಅದರ ಕರುವನ್ನು ನಾನು ಬಾಣದಿಂದ ಕೊಂದುಬಿಟ್ಟೆ ಅಂತ. ಶಬ್ದವೇದಿಯನ್ನು ಬಳಸಿ ಕೊಲ್ತಾನೆ, ಶಬ್ದ ಆಗತ್ತೆ ಕೊಲ್ತಾನೆ, ಅದು ಪ್ರಾಣಿ ಅನ್ಕೋತಾನೆ, ಗೋವಾಗಿರತ್ತೆ, ಗೋವಿನ ಕರು ಆಗಿರತ್ತೆ ಅಂತ.
ಓಕೆ.
ಚರಂತ ಮಜನೇ ಇಶುಣಾಹನಂ ಅಂತ. ಅಂದರೆ ಒಬ್ಬನೇ ಓಡಾಡ್ತಾ ಇದ್ದೆ ನಿರ್ಜನವಾದ ಪ್ರದೇಶದಲ್ಲಿ. ಅದು ನಿರ್ಜನವಾದ ಪ್ರದೇಶ ಆಗಿರೋದ್ರಿಂದ ಪ್ರಾಣಿ ಅಂತ ಅಂದ್ಕೊಂಡೆ ತಾನು ಅನ್ನೋ ಅರ್ಥದಲ್ಲಿ ಹೇಳ್ತಾನೆ. ಆಗ ನಾನು ಕೊಂದೆ, ಕೊಂದಾಗ ಅವನು ಸಿಟ್ಟಾದ. ಸಿಟ್ಟಾದಾಗ ಅವನನ್ನು ಒಲಿಸಿಕೊಳ್ಳೋದಕ್ಕೆ ಬಹಳ ಪ್ರಯತ್ನ ಪಟ್ಟೆ ಅಂತ ನಾನು ಬಹಳ ಪ್ರಯತ್ನ ಪಟ್ಟೆ. ಅಂದರೆ ನಾನು ಆನೆಗಳನ್ನು ಕೊಟ್ಟು ಏಳುನೂರು ಆನೆಗಳನ್ನು ಕೊಡ್ತೀನಿ ಅಂತ ಹೇಳಿದೆ, ದಾಸದಾಸಿಯರನ್ನು ನೂರಾರು ದಾಸದಾಸಿಯರನ್ನು ಕೊಡ್ತಾ ಅಂತ ಕೊಡ್ತೀನಿ ಅಂತ ಹೇಳಿದೆ. ಯಾವುದಕ್ಕೂ ಅವನು ಕರಗಲಿಲ್ಲ, ಅವನು ಒಪ್ಪಲಿಲ್ಲ. ಮತ್ತು ಹದಿನಾಲ್ಕು ಸಾವಿರ ಕುದುರೆಗಳನ್ನು ಕೊಡ್ತೀನಿ ಅಂತ ಅಂದೆ, ಬೇಕಾದಷ್ಟು ಸಂಪತ್ತನ್ನು ಕೊಡ್ತೀನಿ ಅಂತ ಹೇಳಿದೆ, ನನ್ನಲ್ಲಿದ್ದ ಸಂಪತ್ತನ್ನೆಲ್ಲ ಕೊಡ್ತೀನಿ ಅಂತ ಹೇಳಿದೆ. ಯಾವುದಕ್ಕೂ ಅವನು ಒಪ್ಪಿಕೊಳ್ಳಲಿಲ್ಲ. ಇದೆಲ್ಲ ಯಾವಾಗ ಅಂದ್ರೆ ಅವನು ಶಾಪ ಕೊಟ್ಟ ಮೇಲೆ ಕರ್ಣ ಹೇಳೋದು. ಶಾಪ ಕೊಟ್ಟ ಮೇಲೆ ಶಾಪ ಹಿಂದೆ ತಗೋ, ಉಪಶಾಪ ಅಂತ ಕರೀತಾರೆ. ನಾನು ಇದನ್ನೆಲ್ಲ ನಿನಗೆ ಸಮರ್ಪಿಸ್ತೀನಿ ಅಂತ. ಸಮರ್ಪಿಸ್ತೀನಿ ಅಂದ್ರೇನು? ಕೊಂದಿದ್ದು ಒಂದು ಕರುವನ್ನು, ಅದರ ಬದಲು ನಾನು ಇಷ್ಟು ಎಲ್ಲ ನಿನಗೆ ಕೊಡ್ತೀನಿ. ಅದ ಅಂದರೆ ಕರುವಿಗೆ ಪ್ರತಿಯಾಗಿ ಒಂದು ಕರು ಕೊಟ್ಟರೆ ಮುಗಿಯತ್ತೆ, ನಿನ್ನೊಂದು ಕರು ಸತ್ತೋಯ್ತಾ, ನಾನೊಂದು ಕರು ಕೊಡ್ತೀನಿ ಬಿಡು ಅಂದರೆ ಮುಗಿಯತ್ತೆ. ಅದು ಅಲ್ಲ, ಅಸಂಖ್ಯ ಆನೆ, ಕುದುರೆ, ಗೋವು, ಸಂಪತ್ತು ಎಲ್ಲ ಕೊಡ್ತೀನಿ ದಾಸದಾಸಿಯರು ಅಂತ ಅಂದರೂ ಕೂಡ ಅವನು ಒಪ್ಪಲಿಲ್ಲ. ನಾನು ಆಡಿದ ಮೇಲೆ ಮುಗೀತು. ಅನೃತೋಕ್ತಂ ಪ್ರಜಾಹನ್ಯ ತತಃ ಪಾಪಮವಾಪ್ನುಯಾತ್. ನಾನು ಒಂದು ಮಾ ಮಾತನ್ನು ಆಡಿದ ಮೇಲೆ ಅದರಂತೆ ನಡಿಬೇಕು, ಅದನ್ನು ಆ ನಡೆಸ್ಕೊಳ್ಳದೇ ಇದ್ದರೆ ಪಾಪ ಅದು. ಹಾಗಾಗಿ ಆ ಪಾಪದ ಕೆಲಸ ಮಾಡೋದಿಲ್ಲ ನಾನು. ಹಾಗಾಗಿ ನನ್ನ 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 ಧರ್ಮವನ್ನು ಉಳಿಸ್ಕೊಳ್ಬೇಕು. ತಸ್ಮಾತ್ ಧರ್ಮಾಭಿರಕ್ಷಾರ್ಥಂ ನಾನೃತಂ ವಕ್ತುಮುತ್ಸಾಹೆ. ಒಂದು ಸಲ ಹೇಳಿದ್ದೀನಿ, ಮುಗೀತು, ಅದು ಹಾಗೆ ಆಗಬೇಕು ಅಂತ ಹಠ ಹಿಡ್ದ ಅವನು ಅಂತ. ಇದೆರಡು ಶಾಪಗಳು ನನಗಿದೆ, ಇದನ್ನು ನಿನ್ನ ಹತ್ರ ಹೇಳ್ಕೊಳ್ತಾ ಇದ್ದೀನಿ, ನಾನು ಹಂಚ್ಕೊಳ್ತಾ ಇದ್ದೀನಿ. ವಾಸ್ತವವಾಗಿ ನೀನು ನನ್ನನ್ನು ಆಕ್ಷೇಪಿಸ್ತಾ ಇದ್ದಿ, ವ್ಯಂಗ್ಯ ಮಾಡ್ತಾ ಇದ್ದಿ, ಅವಮಾನಿಸ್ತಾ ಇದ್ದಿ. ಇಷ್ಟಾದರೂ ಜೋಷಮಾ ಸ್ತೋತ್ತರಂ ಶೃಣು ಸುಹೃತ್ತಯ, ನೀನು ನೀನು ನನ್ನ ಆತ್ಮೀಯ ಅಂತಲೇ ಭಾವಿಸಿಕೊಂಡು ನನ್ನ ಬದುಕಿನ ಎರಡೂ ದುರಂತದ ಕಥೆಗಳನ್ನು ನಿನಗೆ ಹೇಳ್ತಾ ಇದ್ದೀನಿ ಅಂತ ಕರ್ಣ ಹೇಳ್ತಾನೆ.
ಪ್ರಾಯಶಃ ಇಲ್ಲಿ ನನಗನ್ಸುತ್ತೆ ಕರ್ಣನ ಬಗ್ಗೆ ಇರುವಂಥ ಒಂದು ಸಾಫ್ಟ್ ಕಾರ್ನರ್ ಬಂದಿರೋದು ಈ ಎರಡು ಪ್ರಸಂಗಗಳಿಂದ ಅನ್ಸುತ್ತಲ್ಲ ಸರ್.
ಹಾಂ,
ಇಲ್ಲಿ ಮೇಲ್ನೋಟಕ್ಕೆ ಕರ್ಣಂದು ತಪ್ಪಿಲ್ಲ ಮತ್ತು ಇಂಟೆನ್ಷನಲಿ ತಪ್ಪಿಲ್ಲ.
ಹೌದು,
ಮುಂಚೆ ಪ್ರಸಂಗದಲ್ಲಿ ಅಂತೂ ಅಂದರೆ ಅವರು ಗುರುಗಳು ಮಲ್ಕೊಂಡಿದ್ದಾರೆ, ಅವ್ರು ಡಿಸ್ಟರ್ಬ್ ಆಗಬಾರ್ದು, ಬಟ್ ಅವ್ನು ಹೇಳಿದ್ದು ಅಂದರೆ ಬ್ರಾಹ್ಮಣ ವೇಷಧಾರಿಯಾಗಿ ಹೋಗಿದ್ದಾನೆ.
ಅದು ಅದು ಸುಳ್ಳು ಅಂತ ಆದರೂ ಕೂಡ, ಅಂದರೆ ಆ ಸುಳ್ಳಿನಲ್ಲಿ ದುಷ್ಟತನ ಅಲ್ಲ, ವಿದ್ಯೆ ಕಲಿಯಬೇಕು ಅನ್ನುವ ಹಪಹಪಿ.
ಎಸ್,
ಅಂದರೆ ನನಗೆ ಬೇಕೇ ಬೇಕು, ಕಲಿಬೇಕು. ಇವನು ಇವನು ತಾನು ಯಾವುದು ತಾನು ಸೂತ ಅಂತ ಹೇಳ್ಕೊಂಡಿದ್ರೆ ಅವ್ರು ಕಲಿಸ್ತಿರ್ಲಿಲ್ಲ ಅಂತೇನೂ ಇಲ್ಲ. ಅದು ಒಂದೊಂದು ಹೊರಗಡೆ ಎಲ್ಲ ಅವರು ಬ್ರಾಹ್ಮಣರು ಬಿಟ್ಟು ಬೇರೆಯವ್ರಿಗೆ ಕಲಿಸ್ತಾ ಇರಲಿಲ್ಲ ಅಂತೆಲ್ಲ ಮಾತು ಹೇಳ್ತಾರೆ.
ಕ್ಷತ್ರಿಯರು ಕಲ್ಸಲ್ಲ ಅವರು.
ಆದರೆ ಭೀಷ್ಮನಿಗೆ ಕಲಿಸಿದ್ದವರೇ, ಭೀಷ್ಮನ ಗುರು ಪರಶುರಾಮರೇ, ಇದೆ ಮಹಾಭಾರತದಲ್ಲೇ ಇದೆ ಅದು. ಈಗ ಭೀಷ್ಮನ ಗುರು ಪರಶುರಾಮರು ಅಂದರೆ ಅವ್ರು ಕಲಿಸ್ತಾರೆ ಅಂತಾಯ್ತಲ್ಲ. ಹಾಗಾಗಿ ಕಲಿಸೋದಿಲ್ಲ ಅಂತ ಅವ್ರ ಕಡೆಯಲ್ಲಿಲ್ಲ. ಆದರೆ ಕರ್ಣನಿಗನ್ಸಿ ಏನು ಅನ್ಸಿರಬಹುದು ಅಂತ ಅಂದರೆ, ಕಲಿಸದೇ ಇದ್ದರೆ ಅವನಿಗಿದ್ದಿದ್ದು ಪರಶುರಾಮರೊಬ್ಬರೇ. ಈಗ ದ್ರೋಣರ ಹತ್ರ ಮುಗಿದೋಯ್ತು, ದ್ರೋಣರನ್ನು ಮೀರಿದವರ ಹತ್ರ ಹೋಗಬೇಕು, ಅಥವಾ ದ್ರೋಣರ ಸಮಾನರು. ಈಗ ಭೀಷ್ಮ ಭೀಷ್ಮ ದ್ರೋಣರಿಗಿಂತ ಮೀರಿ ಅಲ್ಲ, ದ್ರೋಣರಿಗೆ ಗೊತ್ತಿದ್ದಷ್ಟೇ. ದ್ರೋಣರನ್ನು ಮೀರಿದ್ದು ಬೇಕು ಅಂತ ಅಂದರೆ ಒಂದು ಅರ್ಜುನನ ಥರ ದೇವತೆಗಳ ಕುರಿತು ತಪಸ್ಸು ಮಾಡಬೇಕು. ಅದಕ್ಕಿಂತ ಸುಲಭದ್ದು ಯಾವುದು ಅಂದರೆ ಈಗಿರುವ ಗುರುವನ್ನು ಹುಡುಕೋದು. ಈಗಿರುವ ಗುರು ಯಾರು ಅಂದರೆ ಪರಶುರಾಮರು, ತನ್ನ ಗುರುವಿನ ಗುರು. ಅವರ ಹತ್ರ ಹೋಗುವಾಗ ಅವನೇ ಅಂದ್ಕೊಂಡ, ಒಂದೊಮ್ಮೆ ಕಲಿಸದೇ ಇದ್ದರೆ, ಕಲಿಸದೇ ಇರುವ ಕಾರಣಗಳು ಯಾವುದೋ ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡೇ ಹೋದ ಅವನು. ಅಷ್ಟೇ ಮಾಡ್ಕೊಂಡಿದ್ದು. ಅಲ್ಲಿ ದುಷ್ಟತನ ಅಲ್ಲ ಅದು, ಅದು ಕೂಡ ಅಚಾತುರ್ಯದ ಇದಕ್ಕೆ ಸೇರಿಸ್ಬೇಕು.
ಕರೆಕ್ಟ್.
ಅಚಾತುರ್ಯದಕ್ಕಿಂತ ಒಂದೇನೆಂದರೆ ಒಂದು ಸಣ್ಣ ಅವಿವೇಕ ಕೆಲಸ ಮಾಡಿದೆ ಅಲ್ಲಿ. ಈಗ ಅಪರಾಧ ಅಚಾತುರ್ಯ ಎರಡು ಬೇರೆ ಇರೋ ಥರನೇ ಒಂದು ಅವಿವೇಕನೂ ಕೆಲವು ಸಲ ತಪ್ಪು ತಪ್ಪು ಮಾಡಿಸಿಬಿಡತ್ತೆ. ಅಂದ್ಕೋತೀವಿ ನಾವು ಏನೋ ಒಂದನ್ನು, ಅದು ಹಾಗಿರೋಲ್ಲ, ಅಂದ್ಕೊಂಡು ಮಾಡಿಬಿಡ್ತೀವಿ, ಅದು ತಪ್ಪಾಗತ್ತಲ್ಲ, ಅದಾಗಿದೆ ಅಲ್ಲಿ. ಎರಡನೇದ್ರಲ್ಲೂ ಕೂಡ ಶಬ್ದವೇದಿಯಲ್ಲಿ ಇದು ದಶರಥನದ್ದು ಆಯ್ತಲ್ಲ, ಅದು ಶಾಪ ಬಂತಲ್ಲ ಅವನಿಗೆ. ಅಂದರೆ ಅಲ್ಲೂ ಕೂಡ ಶಬ್ದವೇದಿ ಬಂದಾಗ ವಿದ್ಯೆ ಶಬ್ದವನ್ನು ಅನುಸರಿಸಿ ಹೊಡೆಯೋದು ಅಂತ ಇರುತ್ತೆ. ಅಲ್ಲಿ ನೋಡಿ, ಶಬ್ದವೇದಿ ಅಂತ ಒಂದು ವಿದ್ಯೆ ಮೂರು ಜನಕ್ಕೆ ಗೊತ್ತಿದೆ ಅಂತ ನಮಗೆ ಇದರಲ್ಲಿ ಬರುತ್ತೆ. ಉಳಿದವರಿಗೂ ಗೊತ್ತಿರ್ಬೋದು. ಒಬ್ಬ ದಶರಥ, ಒಬ್ಬ ಏಕಲವ್ಯ, ಒಬ್ಬ ಕರ್ಣ.
ಹ್ಞೂ ಎಸ್ ಎಸ್
ಈ ಮೂರೂ ಜನಕ್ಕೂ ಅದು ಒಳ್ಳೆ ಇದನ್ನು ಕೊಟ್ಟಿಲ್ಲ ಕೊಟ್ಟಿಲ್ಲ.
ರಿಸಲ್ಟ್ ಕೊಟ್ಟಿಲ್ಲ. ಹ್ಞೂ
ದಶರಥನಿಗೇನಾಯಿತು, ಶಾಪ ಬಂತು. ಏಕಲವ್ಯನಿಗೇನಾಯಿತು, ಬೆರಳು ಹೋಯಿತು. ಕರ್ಣನಿಗೇನಾಯಿತು, ಶಾಪ ಬಂತು. ಈ ಕೆಲವು ವಿದ್ಯೆಗಳಿರುತ್ತಲ್ಲ, ಅದನ್ನು ಕಲ್ತು ಇಟ್ಕೋಬೇಕು, ಬಳಸಬೇಕಾದ್ರೆ ಸಾವಿರ ಸಲ ಯೋಚಿಸಬೇಕು. ಈ ಮೂರೂ ಜನ ಅನವಶ್ಯಕ ಸಂದರ್ಭದಲ್ಲಿ ಬಳಸಿದ್ದಾರೆ.
ಹೌದು,
ಈಗ ದಶರಥನಿಗೆ ಅಲ್ಲೆಲ್ಲ ಗುಳುಗುಳು ಒಂದು ಶಬ್ದ ಬಂದರೆ ಬಾಣ ಹೊಡೆಯೋದಕ್ಕೆ ಏನಿತ್ತು, ಯಾಕೆ ಹೊಡಿಬೇಕಾಗಿತ್ತು, ನನ್ನ ಹತ್ರ ಇದೊಂದು ಇದೆ ನೋಡ್ತೀನಿ ಅಂತ. ತಪ್ಪು ಅಂತಲ್ಲ, ಪ್ರಯೋಗಿಸಿ ನಾನು ಅದರಲ್ಲಿ ಎಕ್ಸ್ಪರ್ಟ್ ಆಗಿದ್ದೀನ ನೋಡ್ತೀನಿ ಅಂತ ಹೋಗಿದ್ದು. ಏಕಲವ್ಯ ಕೂಡ ಅದೇ ಮಾಡಿದ್ದೆ. ಏಕಲವ್ಯ ನಾಯಿ ಬೊಗಳಿದ್ರೆ ಈಗ ನಾ ಏನಾಗುತ್ತೆ, ನಾಯಿ ಬೊಗಳಿದ್ರೆ ಕಾಡಲ್ಲಿದ್ದಾನೆ, ಪ್ರಾಣಿಗಳು ಕೂಗಲ್ವಾ, ನಾಯಿಗಳು ಕೂಗಿದ್ರೆ ಏನಾಗುತ್ತೆ ಅಂದರೆ ಅವನು ಪ್ರಯೋಗಕ್ಕೆ ತಾನು ತನಗೆ ಅದು ಸಿದ್ಧಿಸಿದೆಯಾ ಅಂತ ನೋಡೋದಕ್ಕೆ ಹೋಗಿದ್ದು. ಕರ್ಣ ಕೂಡ ಹಾಗೇನೆ, ಇಲ್ಲಿ ಪರಶುರಾಮರ ಹತ್ರ ಕಲಿತಾ ಇದ್ದಾಗ ಮಾಡಿದ್ದು, ತನಗದು ಸಿದ್ಧಿಸಿದೆಯಾ ಅಂತ ನೋಡೋದಕ್ಕೆ ಹೋಗಿದ್ದು. ಅಂದರೆ ಅಸಮಯದಲ್ಲಿ ಮೂರು ಜನ ಬಳಸಿದ್ರು ಅದನ್ನ, ಅಂದರೆ ಸರಿಯಾದ ಕಾರಣ ಇಲ್ಲದೆ ಬಳಸಿದರು, ಅದಕ್ಕೆ ಮೂರು ಜನಕ್ಕೆ ಅದು ತಿರುಗಿ ಹೊಡೀತದು.
ಕರೆಕ್ಟ್.
ಹಾಗಾಗಿ ಈ ಅಂಶಗಳಲ್ಲಿ ಅಂದರೆ ಈಗ ಕರ್ಣನ ಬಗ್ಗೆ ಅನುಕಂಪ ಬರೋದಕ್ಕೆ ಬೇಕಾಗುವ ವಿಷಯಗಳೇ ಇಲ್ಲ ಅಂತೇನೂ ಅಲ್ಲ, ಖಂಡಿತವಾಗಿಯೂ ಇದೆ ಅದು. ಈ ಈ ಎರಡು ಶಾಪಗಳು ಅನ್ನೋದಂತೂ ಇದ್ದೇ ಇದೆ. ಆಮೇಲೆ ಇಂದ್ರ ಬಂದು ಕವಚಕುಂಡಲಗಳನ್ನು ತಗೊಂಡು ಹೋಗಿದ್ದು ಅನ್ನೋದಿದೆ.
ಕುಂತಿ ಬಂದು
ಹಾಂ, ಕುಂತಿ ಬಂದಾಗೇನೋ ಸಮಸ್ಯೆ ಆಗಿಲ್ಲ, ಅವಳು ಯುದ್ಧ ನಿಲ್ಲಿಸೋದಕ್ಕೆ ಹೇಳಿದ್ಲು, ಆ ಕತೆ ಇಲ್ವಲ್ಲ, ನೀ ಕೊಲ್ಲಬಾರದು ಅಂತ ಅವಳೇನು ಕೇಳಿಲ್ಲ. ಇವನು ಹೇಳಿದ್ದು ಅರ್ಜುನ್ ಬಿಟ್ಟು ಉಳಿದವ್ರನ್ನ ಕೊಲ್ಲಲ್ಲ ಅಂತ. ಉಳಿದವರು ಅವನಿಗೇನು ಸಮಸ್ಯೆ ಆಗಿಲ್ಲ, ಸಮಸ್ಯೆ ಆಗಿದ್ದು ಅರ್ಜುನ ಮಾತ್ರ. ಅರ್ಜುನ ಸಮಸ್ಯೆ ಆಗೋದಕ್ಕಿರೋ ಸಮಸ್ಯೆಗಳು ಯಾವುದೋ ಒಂದು, ಇವನು ಅರ್ಜುನ್ ಕೊಂದೇ ಕೊಲ್ತೀನಿ ಅಂತ ಹೊರಟಿದ್ದು, ಮತ್ತು ಎರಡು ಶಾಪಗಳು ಬಂದು ಕೂತಿದ್ದು, ಇಂದ್ರ ಕರ್ಣಕುಂಡಲಗಳನ್ನು ತಗೊಂಡು ಹೋಗಿದ್ದು, ಮತ್ತು ಇವನ ಹತ್ರ ಇದ್ದ ಶಕ್ತಿಯಾಯುಧವನ್ನು ಇವನು ಘಟೋತ್ಕಚನ ಮೇಲೆ ಪ್ರಯೋಗ ಮಾಡಿ ಮುಗಿಸುವಂತಹ ಸನ್ನಿವೇಶ ನಿರ್ಮಾಣ ಆಗಿದ್ದು.
ಪ್ರಯೋಗ
ಹಾಗಾಗಿ ಇವೆಲ್ಲವೂ ಇದೆಯಲ್ಲ, ಕರ್ಣನ ಬಗ್ಗೆ ಅನುಕಂಪ ಪಡವ ಪಡೋದಕ್ಕೆ ಬೇಕಾಗಿರುವ ಐದು ಕಾರಣಗಳಿವು. ಆದರೆ ಹೊರ ಜಗತ್ತಲ್ಲಿ ಕರ್ಣನ ಬಗ್ಗೆ ಯಾವುದಕ್ಕೆ ಅನುಮಾನ ಪಡ್ತಾ ಇದ್ದಾರೆ ಅಂದರೆ ಕುಂತಿ ನೀರಲ್ಲಿ ಬಿಟ್ಬಿಟ್ಲು, ಅನಾಥನಾಗಿ ಬೆಳೆದ ಅಂತ. ಅದಲ್ಲ, ಯಾಕೆಂದ್ರೆ ಅವನಿಗೆ ವಯೋವೃದ್ಧನಾಗುವವರೆಗೆ ಅದು ಗೊತ್ತೇ ಇಲ್ಲ, ಅದು ಸಮಸ್ಯೆ ಆಗಿಲ್ಲ. ಅವನನ್ನೊಬ್ಬ ಸೂತ ಸಾಕದ, ಅದು ಸಮಸ್ಯೆ ಆಗಿಲ್ಲ. ಅವನು ಬಹಳ ಪ್ರಸಿದ್ಧ ಪ್ರಭಾವಿಯಾದವನು, ಶ್ರೀಮಂತ, ಮತ್ತು ಇವನಿಗೆ ರಾಜ್ಯ ತುಂಬ ಮೊದಲೇ ಸಿಕ್ಬಿಡ್ತು, ರಾಜ ಆಗ್ಬಿಟ್ಟ, ಅಲ್ಲೆಲ್ಲೂ ಸಮಸ್ಯೆ ಆಗಿಲ್ಲ. ಆದರೆ ಅವನ ಅಂತ್ಯ ಹೀಗೆ ಆಗೋದಕ್ಕೆ ಬೇಕಾಗುವ ಐದು ಕಾರಣಗಳು ಇವು. ಈ ಐದರಿಂದಾಗಿ ಕರ್ಣನ ಬಗ್ಗೆ ಅನುಕಂಪ ಬರುತ್ತೆ.
ಹ್ಞೂ
ಆ ಅನುಕಂಪ ಬರಬೇಕು ಕೂಡ,
ಕರೆಕ್ಟ್. ಹ್ಞೂ
ಅನುಕಂಪ ಬರಬೇಕು ಕೂಡ. ಅಂದರೆ ಯಾ ಯಾರನ್ನು ನಾವೇ ನಾವುಗಳು ಕುಳಿತು ಅಥವಾ ವ್ಯಾಸರು ಯಾರನ್ನು ದ್ವೇಷ ಮಾಡ್ತಾ ಇಲ್ವಲ್ಲ, ಇಲ್ಲಿ ಅವ್ರವ್ರ ಬದುಕಿನದ್ದನ್ನು ಹೇಳ್ತಾ ಹೋಗಿದಾರಲ್ಲ, ಅದರಲ್ಲಿ ಕರ್ಣನಿಗೆ ನಷ್ಟವಾದದ್ದು ಇದು. ಇದರಲ್ಲಿ ಕೆಲವು ಒಳ್ಳೆತನದಿಂದಾಯಿತು, ಕೆಲವು ಸಜ್ಜನಿಕೆಯಿಂದಾಯಿತು, ಕೆಲವು ಹಠಮಾರಿತನದಿಂದಾಯಿತು, ಕೆಲವು ಅಸೂಯೆಯಿಂದ ಆಯಿತು, ಕೆಲವು ಅಚಾತುರ್ಯದಿಂದ ಆಯಿತು, ಕೆಲವು ಅವಿವೇಕದಿಂದ ಆಯಿತು. ಇಷ್ಟು ಕೆಲಸ ಆಯಿತು ಕರ್ಣನಲ್ಲಿ. ಈಗ ಅರ್ಜುನನ ಬಗ್ಗೆ ಅಂಥದ್ದೊಂದು ಅಸೂಯೆ ಸೇಡು ಇಟ್ಕೋಬೇಕಾಗಿರಲಿಲ್ಲ ಕರ್ಣ. ಯಾಕೆ ಇಟ್ಕೋಬೇಕು, ಯಾಕೆ ಮುಂದುವರಿಸ್ಬೇಕು ಅದನ್ನು? ನಾವು ತುಂಬ ಜನರನ್ನು ನೋಡಿದ್ವಿ, ದ್ರೋಣ ದ್ರುಪದರ ಕಥೆಯನ್ನು ಪದೇ ಪದೇ ನೆನ್ಪು ಮಾಡ್ಕೋತೀವಲ್ಲ, ಬಿಟ್ಟು ಬಿಡೋಣ ಅದನ್ನ. ಅವನು ಯಾವತ್ತೋ ವಿರೋಧಿ ಆಗಿದ್ನೋ ಏನೋ ಆಗಿದ್ನೋ ಅದಲ್ಲಿ ಬಿಟ್ಟು ಮುಂದೋಗೋಣ ಅಂತ ಇರಬೇಕಲ್ಲ. ಹೊತ್ತು ಹೋಗಿ ಹೊತ್ಕೊಂಡು ಹೋಗಬಾರ್ದು ದ್ವೇಷವನ್ನು, ಯಾವತ್ತೂ ಅಪಾಯ ಅದು. ಅಂದರೆ ಯಾವತ್ತೂ ಅದು ನಮಗೆ ತೊಂದರೆ ಕೊಡುತ್ತೆ. ಕರ್ಣ ಅರ್ಜುನನ ಬೇ ಇರುವ ಅಸೂಯೆ ಹಠವನ್ನು ಹೊತ್ಕೊಂಡು ಹೋಗಬಾರ್ದಾಗಿತ್ತು. ಸಹಜ ಯುದ್ಧ ಮಾಡಿದರೆ ಅವನು ಅರ್ಜುನನ ಮೇಲೆ ಇದು ಬಂದು ನಿಲ್ತಾ ಇರಲಿಲ್ಲ. ನಾನು ಇಡೀ ಪಾಂಡವ ಸೇನೆ ಮೇಲೆ ಯುದ್ಧ ಮಾಡ್ತೀನಿ ಅಂತ, ಯಾರನ್ನೋ ಒಬ್ಬನ ಮೇಲೆ ಅಂತಿಲ್ಲ ಅಂತ, ಅದು ಒಂದು. ಆಮೇಲೆ ನೀವು ಅಲ್ಲಿ ಪರಶುರಾಮರ ಹತ್ರ ಹೋದಾಗ ಅಲ್ಲಿ ಆ ಸಜ್ಜನಿಕೆಯೇ ಕೆಲಸ ಮಾಡ್ತು. ಗುರುವಿಗೆ ತೊಂದರೆ ಕೊಡಲ್ಲ ಅಂತ ಅಂದುಕೊಂಡಿದ್ದಿದೆಯಲ್ಲ, ಅದು ಅಲ್ಲಿ ವಾಪಸ್ ಬಂತು. ಅದು ಮೊದಲು ಹಾ ಹೇಳಿದ ಸುಳ್ಳಿಗೆ ಅದು ಹೋಗಿ ತಗುಲ್ಕೊಳ್ತು. ಬ್ರಾಹ್ಮಣನದ್ದು ಅಂತಂದಾಗ ಅದು ಅವಿವೇಕ. ಅದು ಈಗ ಶಬ್ದವೇದಿಯಲ್ಲಿ ಹೊಡೆಯುವಾಗ ಆ ಪ್ರಾಣಿಯ ಧ್ವನಿ ಯಾವುದು ಅಂತ ಗುರುತಿಸೋಕೆ ಬರಬೇಕು ಅನ್ನೋದು ಮೊದಲನೇ ನಿಯಮ ಅಲ್ವಾ? ಶಬ್ದವೇದಿಯಿಂದ ಹೊಡಿಬೋದು ಶಬ್ದಕ್ಕೆ ಅಂತಂದರೆ ಶಬ್ದ ಯಾರಿದ್ದು ಅಂತ ಗುರುತಿಸೋಕೆ ಬರಬೇಕು ಅನ್ನೋದು ಮೊದಲು. ಈಗ ಏಕಲವ್ಯನಿಗೆ ನಾಯಿ ಅಂತಲೇ ಗೊತ್ತಾಗಿದೆ ಬೊಗಳಿದ್ದು. ದಶರಥನಿಗೆ ಮತ್ತು ಇವನಿಗೆ ಇಬ್ಬರಿಗೂ ಪ್ರಾಣಿಗಳ ಧ್ವನಿಯನ್ನು ಗುರುತಿಸೋಕ್ಕಾಗಿಲ್ಲ. ಅದರ ಅರ್ಥ ಆ ವಿದ್ಯೆ ನಿಮಗಲ್ಲ ಅಂತಲೇ ಹೇಳ್ದಂಗಾಯ್ತು. ಇಲ್ಲಾಗಿರೋದೇನು ಅಂತ ಅಂದರೆ ಇಲ್ಲ ಅವಿವೇಕ ಕೆಲಸ ಮಾಡ್ತು ಈ ಕರ್ಣನಿಗೆ. ಇನ್ನು ಇಂದ್ರ ಬಂದು ಇದನ್ನು ಕೇಳುವಾಗ, ಯಾವುದನ್ನು ಕರ್ಣಕುಂಡಲಗಳನ್ನು ಕೇಳುವಾಗ, ಕವಚಕುಂಡಲಗಳನ್ನು ಕೇಳುವಾಗ ಸೂರ್ಯ ಹೇಳಿದ್ದ ಬರ್ತಾನೆ ಇಂದ್ರ, ಕೊಡಬೇಡ ಅಂತ. ಅಲ್ಲಿ ದಾನಶೀಲತೆ ಅನ್ನುವ ಅವನ ಆಚಾರ ಇದೆಯಲ್ಲ, ಅದು ತೊಂದರೆ ಕೊಡ್ತು. ಆಚರಣೆ ಇಲ್ಲ, ನಾನು ಯಾರು ಏನು ಕೇಳಿದರೂ ಕೊಡ್ತೀನಿ ಅಂತ ಇತ್ತಲ್ಲ, ಅದು ತೊಂದರೆ ಕೊಡ್ತು. ಅಂದರೆ ಹೀಗೆ ನೋಡಿದಾಗ ಕರ್ಣನಿಗೆ ಇಲ್ಲೆಲ್ಲ ಎಲ್ಲವೂ ಸಮಸ್ಯೆ ಆಗಿದೆ ಅಂತ. ಹಾಗಂತ ತುಂಬ ದೊಡ್ಡ ದುಷ್ಟತನಗಳಿಲ್ಲಿ ಕೆಲಸ ಮಾಡಿದೆ ಅಂತ ಕೂಡ ಇಲ್ಲ. ಈ ಕರ್ಣನ ಕರ್ಣನ ಬಗ್ಗೆ ಇರುವ ಆಕ್ಷೇಪಗಳು ಯಾವುದು ಅಂದರೆ, ಒಂದು ದ್ರೌಪದಿಯ ವಸ್ತ್ರಾಪಹರಣ ಮಾಡೋದಕ್ಕೆ ಹೇಳಿದ್ದು, ದುರ್ಯೋಧನನ ಜೊತೆಗೆ ನಿಂತ್ಕೊಂಡಿದ್ದು ಅನ್ನೋದು ಎರಡು ಆರೋಪ. ಎರಡು ಅದೆರಡು ಆಕ್ಷೇಪ ಬಿಟ್ಟರೆ ಕರ್ಣನ ಮೇಲೆ ಬೇರೆ ಆಕ್ಷೇಪಗಳಿಲ್ಲ. ಇವೆಲ್ಲ ಅಚಾತುರ್ಯಗಳಿಗೆ ಸೇರುತ್ತೆ, ಇವು ಅಪರಾಧಗಳಲ್ಲ. ಈ ಅಪರಾಧ ಪಾಂಡುನೂ ಮಾಡಿದ್ದಾನೆ, ಈ ಅಪರಾ ಇಂಥದ್ದೊಂದು ಅಪರಾಧ ಯುಧಿಷ್ಠಿರನೂ ಮಾಡಿದ್ದಾನೆ. ಎಲ್ಲರ ಬದುಕಿನಲ್ಲೂ ನಡೆದಿದೆಯಲ್ಲ ಇದು, ಯಾರ ಬದುಕಿನಲ್ಲಿ ನಡೆದಿಲ್ಲ ಅಂತ. ಹಾಗಾಗಿ ಇವಿಷ್ಟು ಅಂಶಗಳು ಕರ್ಣನ ಬಗ್ಗೆ ನಮಗೆ ಖಂಡಿತವಾಗೂ ಅನುಕಂಪ ಹುಟ್ಟಿಸತ್ತೆ, ಹುಟ್ಟಿಸಲೇಬೇಕು.
ಸೊ ವ್ಯತ್ಯಾಸ ಏನಂದರೆ, ಇಬ್ಬರು ಇಬ್ಬರು ವ್ಯಕ್ತಿಗಳು ಅದೇ ತಪ್ಪು ಮಾಡ್ತಾರೆ. ಒಬ್ಬ ವ್ಯಕ್ತಿಗೆ ಆ ತಪ್ಪಿಗೆ ಸರಿಸಮಾನ ಅಲ್ಲದ ಶಿಕ್ಷೆ ಸಿಗುತ್ತೆ, ಇನ್ನೊಬ್ಬ ವ್ಯಕ್ತಿಗೆ ಅದೊಂದು ಸಣ್ಣ ದಂಡ ಕಟ್ಸ್ಕೊಂಡು ಮುಗಿದ್ಬಿಡುತ್ತೆ. ಉದಾಹರಣೆಗೆ ಇಬ್ಬರು ಸಿಗ್ನಲ್ ಕ್ರಾಸ್ ಮಾಡ್ತಾರೆ, ಒಬ್ಬನಿಗೆ ಪೊಲೀಸ್ ಸಿಕ್ಕೊಂಡು ದಂಡ ಹಾಕ್ತಾನೆ, ಇನ್ನೊಬ್ಬ ಪೊಲೀಸನ್ನ ತಪ್ಪಿಸ್ಕೊಳ್ಬೇಕು ಹೋಗಿ ಇನ್ನೊಂದು ಆಕ್ಸಿಡೆಂಟ್ ಮಾಡ್ಕೊತಾನೆ ಅಲ್ವಾ? ಹಾಂ, ಇನ್ನೊಬ್ಬನ ಸಾಯಿಸ್ತಾನೆ ಅಥವಾ ಇನ್ನೊಬ್ಬನ ಗಾಯಗೊಳಿಸ್ತಾನೆ, ಅದು ತಾನು ಗಾಯಗೊಳ್ತಾನೆ.
ಸರಿ ಇದೆ. ಹೌದು
ಸೊ ಹಾಗೆ ಲೈಫ್ ಲೈಫ್ ಇರೋದೇ ಹೀಗೆ ಅಲ್ವಾ?
ಹೌದೌದು ಹೌದು.
ಸೊ ಅದೇ ತಪ್ಪಿಗೆ ಎಲ್ರಿಗೂ ಅದೇ ಶಿಕ್ಷೆ ಆಗಲ್ಲ,
ಇಲ್ಲ, ಅದು ಎಷ್ಟು ಹೊತ್ಕೊಂಡು ಹೋಗ್ತೀವಿ, ಎಷ್ಟು ಮುಂದುವರಿಸ್ತೀವಿ ಅನ್ನೋದೆಲ್ಲ ಕೆಲಸ ಮಾಡುತ್ತೆ. ಅಂದರೆ ಅಲ್ಲೂ ಕೂಡ ಅದೇ ತಪ್ಪಿಗೆ ಅಂದರೆ ಇನ್ನೊಂದೇನೋ ಒಂದು ಮಾಡಿದಾಗ ಆಗತ್ತೆ ಅಂತ. ಸಿಗ್ನಲ್ ಜಂಪ್ ಮಾಡ್ದ, ಪೊಲೀಸ್ ಕಂಡ್ರು, ಸುಮ್ಮನೆ ನಿಂತ್ಕೊಂಡ, ಆಯಿತು ಸರ್ ಕಟ್ತೀನಿ ಅಂದ, ಮುಗ್ದೋಗತ್ತಲ್ಲಿಗೆ. ಎಷ್ಟೋ ಸಲ ಹಾಗೆ ಮಾಡದೆ ತಪ್ಪಿಸಿಕೊಳ್ಳುವ ಪ್ರಯತ್ನ, ಇನ್ನೇನೋ ಮಾಡುವ ಪ್ರಯತ್ನ ಅಂತ ಮನುಷ್ಯ ಹೊರಡ್ತಾನಲ್ಲ, ಹಾಗೆ ಇದು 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 ಸೇರ್ಕೊಂಡು ಹೋಗ್ಬಿಡುತ್ತೆ ಸೇರ್ಕೊಂಡು ಹೋಗ್ಬಿಡುತ್ತೆ.
ಎಲ್ಲ ಸೇರಿಕೊಳ್ಳೋದು. ಸೊ ಹಾಗೆ ಕರ್ಣನ ಬಗ್ಗೆ ಮಾತಾಡ್ತಾ ಇದ್ವಿ. ಕರ್ಣನ ಎರಡೂ ಶಾಪದ ಕಥೆಗಳು ಮುಂಚೆ ಕೂಡ ಒಂದ್ಸಲ ನಾವು ಮಾತಾಡಿದ್ವಿ. ತುಂಬ ದಿನಗಳನ್ನ ಆದ ಆಗಿರೋದ್ರಿಂದ ಈಗ ಮತ್ತೊಂದು ಸಲ ಅದನ್ನು ಸರ್ ತುಂಬ ಚೆನ್ನಾಗಿ ಹೇಳಿದರು. ಸೊ ಕರ್ಣನ ಒಟ್ಟಾರೆ ವ್ಯಕ್ತಿತ್ವ ಇಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ.
ಕರ್ಣ ಹೇಗೆ ಅನುಕಂಪಕ್ಕೂ ಅರ್ಹ ಅನ್ನೋದು ಕೂಡ ಅಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಹಾಗಾದರೆ ಐದುನೂರನ ಒಂದನೇ ಸಂಚಿಕೆನ ನೋಡಿದ್ರಿ. ಸೊ ಮುಂದಿನ ಸಂಚಿಕೆಗಳನ್ನ ಖಂಡಿತ ನೋಡಿ. ಮತ್ತು ಇತ್ತೀಚೆಗೆ ಜಾಯ್ನ್ ಆದವರು ಮೊದಲನೇ ಸಂಚಿಕೆಯಿಂದ ನೋಡ್ತಾ ಬನ್ನಿ. ದಿನಕ್ಕೊಂದೋ ಎರಡೋ ನೋಡ್ತಾ ಬಂದರೆ ಬಹುಶಃ ನೀವು ವಾಪಸ್ ಇಲ್ಲಿಗೆ ಬರ್ಬೋದು. ಯಾಕೆಂದರೆ ಸಮಗ್ರವಾಗಿ ನೋಡುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಸೊ ಅಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನಿಮ್ಮ ಪ್ರಶ್ನೆಗಳಿಗೆ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಪ್ರಶ್ನೆಗಳು ಕಮೆಂಟ್ಗಳಿದ್ದರೆ ದಯವಿಟ್ಟು ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.